ನಿಶಾಂತ್ ಇಂಚರ ಫ್ಲಾಟಲ್ಲಿ ದೊಡ್ಡದಾದ ಶಬ್ದ ಕೇಳಿತು. ಆ ಶಬ್ದಕ್ಕೆ ಎಲ್ಲರೂ ಓಡಿ ಬಂದಿದ್ದರು. ಫ್ಲಾಟ್ ರೂಮಿನ ತುಂಬ ಹೊಗೆ ತುಂಬಿಕೊಂಡಿತು. ಯಾರು ಕೂಡ ಬಾಗಿಲು ಹೊಡೆದು ಒಳಗೆ ಹೋಗುವ ಧೈರ್ಯ ಮಾಡಲಿಲ್ಲ. ವಿಶಾಲ್ ಕೂಡ ಇದ್ದಿದ್ದರಿಂದ ಅವನು ಕೂಡ ಓಡಿ ಬಂದಿದ್ದ. ಅವನು ಅಲ್ಲಿ ಕೇಳಿದ್ದ ಶಬ್ದ ಹಾಗೂ ಕಿಟಕಿಯ ಒಳಗಿಂದ ಕಾಣುತ್ತಿದ್ದ ಹೊಗೆ ನೋಡಿ ಬೆಚ್ಚಿ ಬಿದ್ದಿದ್ದ. ಎಲ್ಲರೂ ನೋಡುತ್ತಾ ನಿಂತಿದ್ದಾರೆ ವಿನಃ ಯಾವ ಪ್ರಯತ್ನವನ್ನು ಮಾಡಲಿಲ್ಲ. ಅಲ್ಲಿದ್ದ ಕೆಲವು ಹೆಂಗಸರು ಶಬ್ದ ಕೇಳಿದರೆ ಅದು ಸಿಲಿಂಡರ್ ಸ್ಫೋಟ ಆಗಿದೆ ಅನಿಸುತ್ತದೆ ಎಂದು ತಮಗೆ ತೋಚಿದ್ದನ್ನು ಹೇಳಿದರು. ವಿಶಾಲ್ಗೆ ಅರಿತು. ಅವನು ಕೂಡ ಬಾಗಿಲು ತಟ್ಟಿ ಇಂಚರಾಳ ಕರೆಯುವ ಪ್ರಯತ್ನ ಮಾಡಿದ. ಆದರೆ ಯಾವ ಉತ್ತರ ಬರಲಿಲ್ಲ ಒಳಗಿಂದ. ವಿಶಾಲ್ ಧೈರ್ಯ ಮಾಡಿ ಮೊದಲು ಫೈರ್ ಸ್ಟೇಷನ್ ಅವರಿಗೆ ಕರೆ ಮಾಡಿದ. ತದನಂತರ ಅವನು ಕರೆ ಮಾಡಿದೆ ನಿಶಾಂತ್ಗೆ. ಆದರೆ ವಿಷಯ ನಿಶಾಂತ್ಗೆ ತಿಳಿಸಿದ ನಂತರ ಅವನಿಂದ ಯಾವ ಪ್ರತಿಕ್ರಿಯೆ ಕೂಡ ಬಂದಿರಲಿಲ್ಲ. ಹಲೋ ಬ್ರೋ, ಮಾತಾಡಿ, ಹಲೋ ಹಲೋ ನಿ ವಿಶಾಲ್ ಎಷ್ಟೇ ಕಿರುಚಿದರೂ ಅತ್ತಲಿಂದ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. ವಿಶಾಲ್ ಪದೇ ಪದೇ ಕರೆ ಮಾಡಿದ, ಆದರೆ ಸ್ವೀಕರಿಸಲಿಲ್ಲ. ನಿಶಾಂತ್ ಕಣ್ಣಿಂದ ಕಂಬನಿ ಜಾರಿತು. ತಕ್ಷಣ ಗಾಡಿಯನ್ನು ಮನೆಯ ಕಡೆ ತಿರುಗಿಸಿದ. ಅವನ ಕಾರಿನ ವೇಗ ಇಮ್ಮಡಿಗೊಂಡಿತು. ವಿಶಾಲ್ ಫ್ಲಾಟ್ ಎದುರು ಶತಪಥ ತಿರುಗುತ್ತಿದ್ದ. ಅಲ್ಲಿದ್ದ ಜನಗಳು ಕೂಡ ಗಾಬರಿಯಾಗಿದ್ದರು. ಅಲ್ಲಿ ಯಾರೋ ಒಬ್ಬರು ಸಿಲಿಂಡರ್ ಸ್ಫೋಟ ಆಗಿದೆ ಎಂದರೆ ಬೆಂಕಿ ಅವಘಡ ನಡೆದಿದೆ, ಆ ಬೆಂಕಿ ಸುತ್ತ ಹರಡಿದರೆ ಎಂದು ಹೇಳಿ ಎಲ್ಲರಲ್ಲೂ ಇನ್ನೂ ಹೆಚ್ಚು ಭಯ ಸೃಷ್ಟಿಸಿದರು. ವಿಶಾಲ್ ಕರೆ ಮಾಡಿದ ಇಪ್ಪತ್ತು ನಿಮಿಷಗಳಲ್ಲಿ ಬಂದಿದ್ದ ನಿಶಾಂತ್. ಅವನನ್ನು ನೋಡಿ ಅಲ್ಲಿದ್ದವರಿಗೆಲ್ಲ ದುಃಖ ಹುಮ್ಮಳಿಸಿ ಬಂದಿತು. ಇಡೀ ಶರೀರ ಬೆವತು ಅವನ ಶರ್ಟ್ ಒದ್ದೆಯಾಗಿತ್ತು. ಅವನಿಗೆ ಅರಿವಿಲ್ಲದೆಯೋ ಜಾರಿದ ಕಂಬನಿ ಅವನ ಕಂಗಳನ್ನು ಕೆಂಪಡರಿಸಿದವು. ಅವನನ್ನು ಕಂಡದ್ದೇ ವಿಶಾಲ್ ಅವನ ಬಳಿಗೆ ಓಡಿದ. ಬ್ರೋ ಬ್ರೋ ಬಾಗಿಲು ಲಾಕ್ ಆಗಿದೆ, ತೆಗೆಯಲು ಆಗುತ್ತಿಲ್ಲ. ಅವನು ಮಾತು ಪೂರ್ತಿಗೊಳಿಸುವ ಮುನ್ನವೇ ನಿಶಾಂತ್ ಫ್ಲಾಟ್ ಬಾಗಿಲು ತೆಗೆದು ಒಳಹೋಗಿದ್ದ. ಬ್ರೋ ಹೋಗಬೇಡಿ, ಇನ್ನೇನು ಫೈರ್ ಸ್ಟೇಷನ್ ಅವರು ಬರುತ್ತಾರೆ, ಬೆಂಕಿ ಇದ್ದರೆ ತೊಂದರೆ ಆಗುತ್ತದೆ, ಹೋಗಬೇಡಿ ಪ್ಲೀಸ್ ಎಂದು ವಿಶಾಲ್ ಕೂಗುತ್ತಲಿದ್ದ. ನಿಶಾಂತ್ ಬಾಗಿಲು ತೆಗೆದಾಗ ಫ್ಲಾಟ್ ತುಂಬ ಹೊಗೆ ತುಂಬಿಕೊಂಡಿತ್ತು. ಇಂಚರ ಇಂಚರ ಇಂಚು ಎಲ್ಲಿದ್ದೀಯಾ? ನಿಶಾಂತ್ ಕೂಗಿಕೊಳ್ಳುತ್ತಿದ್ದ. ಅಷ್ಟರಲ್ಲಿ ಒಳಗೆ ಬೆಂಕಿ ಕಾಣದನ್ನು ನೋಡಿ ವಿಶಾಲ್ ಒಳಗೆ ಬಂದಿದ್ದ. ಅವನ ಬುದ್ಧಿ ತಕ್ಷಣ ಕೆಲಸ ಮಾಡಿತ್ತು. ಮನೆಯ ಎಲ್ಲ ಬಾಗಿಲು ಕಿಟಕಿಗಳನ್ನು ತೆರೆದಿದ್ದ. ಆಗ ಸ್ವಲ್ಪ ಹೊಗೆ ಕಮ್ಮಿ ಹಾಗೆ ಎಲ್ಲವೂ ಸ್ಪಷ್ಟವಾಗಿ ಕಾಣಿಸತೊಡಗಿತು. ಅವನು ಅಡಿಗೆ ಕೋಣೆಗೆ ಓಡಿದಾಗ ಎಲ್ಲವೂ ತಿಳಿಯಿತು. ನಿಶಾಂತ್ ಎಲ್ಲ ಕಡೆ ಹುಡುಕಾಡುವಾಗ ಒಂದು ಸಣ್ಣ ಧ್ವನಿ ಕೇಳಿ ತಿರುಗಿ ನೋಡಿದಾಗ ಹಾಲ್ನಲ್ಲಿ ಮೂಲೆಯಲ್ಲಿ ಕೂತಿದ್ದಳು ಇಂಚರ. ಅವಳು ಮೆಲ್ಲಗೆ ಕೈಚಾಚಿ ನಿಶಾಂತನನ್ನು ಕರೆಯುವ ಪ್ರಯತ್ನ ಮಾಡುತ್ತಿದ್ದಳು. ಅವಳು ಕಂಡೊಡನೆ ಅವಳ ಬಳಿಗೆ ಓಡಿದ ನಿಶಾಂತ್. ಗಾಬರಿಯಿಂದ ಬೆವತು ಮುದುರಿ ಕೂತಿದ್ದಳು ಇಂಚರ. ಅವಳ ಆ ಸ್ಥಿತಿಯನ್ನು ನೋಡಿ ನಿಶಾಂತ್ ಕೂಡ ಗಾಬರಿಯಾಗಿದ್ದ. ಅವಳನ್ನು ಚಾಚಿ ಅಪ್ಪಿಕೊಂಡು ಅವನು ಕೂಡ ತನ್ನ ದುಃಖ ಹೊರಹಾಕಿದ. ಇಂಚು ಏನೂ ಆಗೋಲ್ಲ, ನಾನು ಇದ್ದೀನಿ ಅಲ್ವಾ, ಏನೂ ಆಗೋಲ್ಲ, ಬಾ ಮೊದಲು ಹೊರಗೆ ಹೋಗೋಣ ಎಂದು ಅವಳನ್ನು ಏಳಿಸಿ ಹೊರಗೆ ಕರೆದುಕೊಂಡು ಹೋಗುವ ಪ್ರಯತ್ನ ಮಾಡಿದ. ಅಷ್ಟರಲ್ಲಿ ನಾನು ನಿನಗೋಸ್ಕರ ಅಡುಗೆ ಮಾಡೋಣ ಅಂತ ಯೋಚಿಸಿ ಅಡುಗೆ ಮಾಡಲು ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಆದರೆ ಏನು ಆಯಿತು ಗೊತ್ತಿಲ್ಲ. ನಾನು ರೂಮಿಗೆ ಬಂದು ವಾಪಸ್ಸು ಹೋಗುವುದರ ಒಳಗೆ ಜೋರಾಗಿ ಶಬ್ದ ಆಯಿತು. ಮನೆ ತುಂಬ ಹೊಗೆ ತುಂಬಿಕೊಂಡಿತ್ತು. ನನಗೆ ನನಗೆ ತುಂಬ ಭಯ ಆಯಿತು ಎಂದು ಹೇಳಿ ಜೋರಾಗಿ ಅತ್ತು ಬಿಟ್ಟಳು. ಬ್ರೋ ಟೆನ್ಷನ್ ಮಾಡ್ಕೊಳ್ಬೇಡಿ, ಸಿಲಿಂಡರ್ ಸ್ಫೋಟ ಏನೂ ಆಗಿಲ್ಲ, ಬಾಬಿ ಕುಕ್ಕರ್ ಒಲೆಯ ಮೇಲೆ ಇಟ್ಟಿದ್ದರು. ಅದು ಸಿಡಿದಿದೆ. ಅದರ ಶಬ್ದಕ್ಕೆ ಎಲ್ಲರೂ ಸಿಲಿಂಡರ್ ಸ್ಫೋಟ ಆಗಿದೆ ಎಂದು ಭಾವಿಸಿದ್ದರು. ಕುಕ್ಕರ್ ಸಿಡಿದಿದ್ದರಿಂದ ಹೊಗೆ ತುಂಬಿಕೊಂಡಿತ್ತು. ಹಾಗೆ ದೇವರು ನಮ್ಮನ್ನು ಕಾಪಾಡಿದ್ದಾನೆ. ಸ್ಟವ್ ಆಫ್ ಆಗಿರಲಿಲ್ಲ. ನಾವು ಆದಷ್ಟು ಬೇಗ ಬಂದು ಒಳ್ಳೆ ಕೆಲಸ ಮಾಡಿದೆವು. ನಾವು ಸ್ಟವ್ ಹಾಗೂ ಗ್ಯಾಸ್ ಎಲ್ಲವನ್ನು ಆಫ್ ಮಾಡಿದ್ದೇನೆ. ನೀವು ಗಾಬರಿಯಾಗಬೇಡಿ, ಬಾಬಿಗೆ ಧೈರ್ಯ ಹೇಳಿ ಎಂದು ವಿಶಾಲ್ ಒಂದೇ ಸಮನೆ ಹೇಳಿ ನಿಟ್ಟುಸಿರು ಬಿಟ್ಟ. ಒಂದು ಕಡೆ ಅಂತಹ ಅನಾಹುತ ಏನೂ ಜರುಗಿಲ್ಲ ಎಂದು ಸಮಾಧಾನವಾದರೆ ಇನ್ನೊಂದು ಕಡೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ದರೂ ಇನ್ನೂ ದೊಡ್ಡ ಅವಘಡ ಜರುಗುತ್ತಿತ್ತು ಎಂದು ನೆನೆದು ಇಂಚರ ನಿಶಾಂತ್ನನ್ನು ಗಟ್ಟಿಯಾಗಿ ಅಪ್ಪಿಕೊಂಡಳು. ನಿಶಾಂತ್ ಕೂಡ ಭಯಗೊಂಡಿದ್ದ. ಕಣ್ಣೀರು ಅವರಿಬ್ಬರು ಗಟ್ಟಿಯಾಗಿ ಅಪ್ಪಿಕೊಂಡು ಕೂತಿರುವುದನ್ನು ಕಂಡು ವಿಶಾಲ್ಗೆ ಮನಸ್ಸು ತುಂಬಿ ಬಂದಿತು. ವಿಶಾಲ್ ತಂದೆ ತಾಯಿ ನಾರಾಯಣ ಹಾಗೂ ಶುಭ ಕೂಡ ಅಷ್ಟರಲ್ಲಿ ಒಳಗೆ ಬಂದಿದ್ದರು. ನಿಶಾಂತ್ ಇಂಚರ ಹೇಳಿ, ಬನ್ನಿ ಸೋಫಾ ಮೇಲೆ ಕುಳಿತುಕೊಳ್ಳಿ ಎಂದು ನೆಲದ ಮೇಲೆ ಕೂತಿದ್ದ ಇಬ್ಬರನ್ನು ಎಬ್ಬಿಸಿ ಸೋಫಾ ಮೇಲೆ ಕೂರಿಸಿದರು ನಾರಾಯಣ್. ನೀವು ಮಕ್ಕಳಿಗೆ ಧೈರ್ಯ ಹೇಳಿ, ನಾನು ವಿಶಾಲ್ ಹೋಗಿ ಎಲ್ಲ ಕ್ಲೀನ್ ಮಾಡ್ತೀವಿ ಎಂದು ಶುಭ ಮಗನನ್ನು ಕರೆದುಕೊಂಡು ಹೋಗಿ ಅಡುಗೆ ಮನೆಯ ತುಂಬ ಚೆಲ್ಲಿದ್ದನ್ನು ಶುಚಿ ಮಾಡಲು ತೊಡಗಿದರು. ಅಂಕಲ್, ಎಷ್ಟು thanks ಹೇಳಬೇಕು ನಿಮಗೆ ತಿಳಿಯುತ್ತಿಲ್ಲ. ಬಂಧು ಬಳಗ ಇಲ್ಲದೆ ಈ ಊರಲ್ಲಿ ನಮ್ಮ ಕಷ್ಟಕ್ಕೆ ಆಗಿದ್ದೀರಿ ಎಂದು ಕೈ ಮುಗಿದ ನಿಶಾಂತ್. ಅಂತಹ ಮಾತನ್ನು ಆಡಬೇಡ ಕಣೋ, ನೀನು ನನ್ನ ಮಗನ ಸಮಾನ. ಏನು ತಲೆ ಕೆಡಿಸಿಕೊಳ್ಳಬೇಡ, ಯಾವುದೇ ಅಪಾಯ ಆಗಿಲ್ಲವಲ್ಲ ಸದ್ಯ. ಇಂಚರ ಮಾತ್ರ ನಿಶಾಂತ್ ಹಿಡಿದು ಅವನ ಭುಜಕ್ಕೆ ಹೊರಗೆ ಮುದುರಿ ಕೂತಿದ್ದಳು. ಅವಳನ್ನು ಗಮನಿಸಿದ ನಾರಾಯಣ್, ನಿಶಾಂತ್ ಇವಳನ್ನು ಒಳಗೆ ಕರೆದುಕೊಂಡು ಹೋಗಿ ಮಲಗಿಸು, ತುಂಬ ಹೆದರಿಕೊಂಡಿದ್ದಾಳೆ ಅನಿಸುತ್ತೆ, ಸ್ವಲ್ಪ ಹೊತ್ತು ಮಲಗಿದರೆ ಸರಿ ಹೋಗುತ್ತಾಳೆ. ಸರಿ ಅಂಕಲ್, ಒಂದು ಹತ್ತು ನಿಮಿಷ ಕೂತಿರಿ, ಇವಳನ್ನು ಮಲಗಿಸಿ ಬರುತ್ತೇನೆ ಎಂದು ಅವಳನ್ನು ರೂಮಿಗೆ ಕರೆದುಕೊಂಡು ಹೋದನು. ಅವಳನ್ನು ರೂಮಿಗೆ ಕರೆದುಕೊಂಡು ಹೋಗಿ ಮಲಗಿಸಿ, ಇಂಚು ಮಲಗು ಸ್ವಲ್ಪ ಹೊತ್ತು. ಹ್ಞೂ ತಲೆ ಹತ್ತಿತ್ತ ಆಡಿಸಿದಳು. ಯಾಕೆ ಹೇಳು, ಮಲ್ಕೋ ಅಲ್ವಾ, ನನ್ನ ಹಿಂಚು ಜಾಣೆ ಅಲ್ವಾ, ಪ್ಲೀಸ್ ಮಲಗು ಎಂದು ಅವಳನ್ನು ಮಲಗಿಸಿ ಹಣೆಯ ತಟ್ಟಿದ. ಅವನು ಅವಳ ಹಣೆಯನ್ನು ತಟ್ಟುತ್ತಿದ್ದ. ಅವಳು ಮೆಲ್ಲನೆ ನಿದ್ರೆಗೆ ಜಾರಿದಳು. ಇನ್ನೇನು ಅವನು ಎದ್ದು ಹೋಗಬೇಕು ಅನ್ನುವಾಗ ಅವಳು ಅವನ ಕೈ ಹಿಡಿದುಕೊಂಡಳು. ಏನು, ನನ್ನ ಜೊತೆ ಇರು, ಬಿಟ್ಟು ಹೋಗಬೇಡ, ನನಗೆ ಭಯ ಆಗುತ್ತೆ ಪ್ಲೀಸ್ ಎಂದು ಅಂಗಲಾಚಿದಳು. ಅಷ್ಟರಲ್ಲಿ ವಿಶಾಲ್ ಒಳಗೆ ಬಂದಿದ್ದ. ಅವಳನ್ನು ನೋಡಿ, ಬ್ರೋ ಅಮ್ಮ ಎಲ್ಲ ಕ್ಲೀನ್ ಮಾಡಿದ್ದಾರೆ, ನೀವೇನು ಎದ್ದು ಬರೋದು ಬೇಡ, ಬಾಬಿ ಜೊತೆಯಲ್ಲೇ ಇರಿ, ನಾವಿನ್ನು ಹೋಗುತ್ತೇವೆ. ಊನಪ್ಪ, ನಾನು ಮಧ್ಯಾಹ್ನ ಊಟ ಕಳಿಸಿಕೊಡುತ್ತೇನೆ, ನೀನು ಅವಳನ್ನು ನೋಡಿಕೊ ಶುಭ ಹೇಳಿದರು. ಬೇಡ ಆಂಟಿ, ನಾನೇ ಎಲ್ಲ ಮಾಡಿಕೊಳ್ಳುತ್ತೇನೆ, ಸಂಕೋಚ ಬೇಡ ನಿಶಾಂತ್, ನೀನು ನಿನ್ನ ಹೆಂಡತಿಯ ಜೊತೆಯಲ್ಲೇ ಇರು, ನಾವಿನ್ನು ಬರುತ್ತೇವೆ ಎಂದು ನಾರಾಯಣ್ ಅವರು ಎಲ್ಲರನ್ನು ಕರೆದುಕೊಂಡು ಹೋದರು. ಇಂಚರ ಅವನನ್ನೇ ನೋಡುತ್ತಿದ್ದಳು. ಯಾಕೆ ಹಾಗೆ ನೋಡ್ತಾ ಇದ್ದೀಯಾ? ಯಾಕೂ ಇಲ್ಲ, ಸುಮ್ಮನೆ ಎಂದು ಹೇಳಿ ಮುಖ ಬೇರೆ ತಿರುಗಿಸಿ ಮಲಗಿದಳು. ಇಂಚರ ಸಂಜೆಯಾದರೂ ಏಳಲಿಲ್ಲ. ನಿಶಾಂತ್ ಕೂಡ ಮಲಗಲಿ ಎಂದು ಅವಳನ್ನು ಏಳಿಸಲು ಹೋಗಲಿಲ್ಲ. ಶುಭ ಅವರು ಕಳಿಸಿಕೊಟ್ಟ ಊಟ ಖಾಲಿಯಾಗಿರಲಿಲ್ಲ. ನಿಶಾಂತ್ ಅದನ್ನೇ ಬಿಸಿ ಮಾಡುತ್ತಾ ನಿಂತಿದ್ದ. ಅಷ್ಟರಲ್ಲಿ ಇಂಚರ ಜೋರಾಗಿ ಕೂಗಿಕೊಂಡಳು, ನಿಶು ಬಾ.
ನಿಶಾಂತ್ ಹೆದರಿ ಅವಳ ಬಳಿ ಓಡಿದ. ಏನಾಯಿತು? ಏನಿಲ್ಲ, ನೀನು ಹೋಗಬೇಡ ಕಿಚನ್ಗೆ, ಅದು ಡೇಂಜರ್. ಅಯ್ಯೋ ಗುಮ್ಮ, ನಿಂಗೆ ಸರಿಯಾಗಿ ಅಡುಗೆ ಮಾಡಲು ಬಾರದೆ ಹಾಗೆ ಆಗಿದ್ದು. ಮತ್ತೆ ಮತ್ತೆ ಹಾಗೇನು ಆಗೋಲ್ಲ. ನೀನು ಹೇಳೋದು ನೋಡಿದರೆ ಅಡುಗೆ ಮನೆಗೆ ಕಾಲೇ ಇಡಬಾರದು ಅನ್ನೋ ಹಾಗಿದೆ. ಸರಿ ಬಾ ನನ್ನ ಜೊತೆ ಎಂದು ಹೇಳಿ ಅವಳನ್ನು ಅಡುಗೆ ಮನೆಗೆ ಕರೆದುಕೊಂಡು ಹೋದ. ನಾ ಬರಲ್ಲ ಎಂದು ಹಠ ಮಾಡಿದಳು. ಬಾರೆ ಮಾರಾಯ್ತಿ, ನಿನ್ನ ತುಂಬ ಧೈರ್ಯವಂತೆ ಅನ್ಕೊಂಡಿದ್ದೆ, ಆದರೆ ನೀನು ನೋಡು ಹೆದರಿಕೊಂಡು. ಇಲ್ವೋ, ನನಗೆ ಭಯ ಆಗುತ್ತೆ ಬೆಳಿಗ್ಗೆ ನಡೆದಿದ್ದು ನೆನೆಸಿಕೊಂಡರೆ. ಬಾರಮ್ಮ ನೀನು ಎಂದು ಅವಳನ್ನು ಎಳೆದುಕೊಂಡೇ ಹೋದ. ನೋಡು, ಜೀವನದಲ್ಲಿ ಭಯ ಅನ್ನೋದನ್ನು ನಾವು ಓವರ್ಕಮ್ ಮಾಡಬೇಕು. ನಮ್ಮ ಭಯ ನಮ್ಮ ನೋವು. ಪ್ರತಿಯೊಂದು ನಮಗೆ ಕಷ್ಟ ಕೊಡುವುದನ್ನು ಇಷ್ಟಪಡು, ಅದನ್ನು ಎದುರಿಸು. ಆಗ ನಾವು ಭಯವೂ ಇರಲ್ಲ. ಊಟ ಮಾಡು ಇಲ್ಲೇ ಕೂತು ಎಂದು ಹೇಳಿ ತಟ್ಟೆಗೆ ಊಟ ಹಾಕಿಕೊಟ್ಟ. ಬೇಡ ನನಗೆ ಊಟ ಎಂದು ಹೇಳಿ ಅಡುಗೆ ಮನೆಯ ಬೆಂಚಿನ ಮೇಲೆ ಕೂತಳು. ಎಂತ ನೀನು ಚಿಕ್ಕ ಮಗುನ, ಸರಿ ಊಟ ಮಾಡು. ಅವನು ತಟ್ಟೆಯನ್ನು ಅವಳ ಮುಖದ ಮುಂದೆ ಹಿಡಿದ. ಅವಳು ಮುಖ ತಿರುಗಿಸಿದಳು. ಕೊನೆಗೆ ಗತಿಯಿಲ್ಲದೆ ಅವನೇ ಅನ್ನ ಕಲಿಸಿ ತುತ್ತು ಮಾಡಿ ಅವಳ ಮುಂದೆ ಹಿಡಿದ. ಅವಳು ತಕ್ಷಣ ಅವನು ಕೊಟ್ಟ ತುತ್ತನ್ನು ತಿಂದಳು. ಉಫ್, ಯಾಕೋ ಉಫ್ ಅಂತ ಇದೀಯಾ? ಅವಳು ಬಾಯಿಯ ತುಂಬ ಊಟ ತುಂಬಿಕೊಂಡು ಕೇಳಿದಳು. ನನ್ನ ಮಗುಗೆ ಊಟ ಮಾಡಿಸೋ ಟೈಮಲ್ಲಿ ಹೆಂಡತಿಗೆ ಊಟ ಮಾಡಿಸೋ ಗತಿ ಗೊಣಗಿಕೊಂಡು. ಏನು ಅದು ಗೊಣಗುತ್ತಾ ಇರೋದು? ಏನಿಲ್ಲ, ನೀನು ಊಟ ಮಾಡು ಎಂದು ಕಿರಿದ. ಸರಿ, ತಾವೇಕೆ ಅಡುಗೆ ಮನೆ ಕಡೆ ಪಾದ ಬೆಳೆಸಿದ್ದು? ಪಾಪ, ದಿನ ನೀನೇ ಅಡುಗೆ ಮಾಡೋದು ಅಲ್ವಾ, ಅದಕ್ಕೆ ಮಾಡೋಣ ಅಂತ. ಅವಳ ಮಾತು ಕೇಳಿ ಒಂದು ಕಡೆ ಖುಷಿಯಾದರೂ ಇನ್ನೊಂದು ಕಡೆ ಅಷ್ಟು ದೊಡ್ಡ ಅವಾಂತರ ಮಾಡಿಕೊಂಡಿದ್ದನ್ನು ನೆನೆದು ಕೋಪ ಬಂತು ನಿಶಾಂತ್ಗೆ. ಥೂ ನಿನ್ನ, ಬೇಕಿತ್ತ ಇವೆಲ್ಲ? ನೋಡು, ಇನ್ಮೇಲೆ ನೀನು ಅಡುಗೆ ಮಾಡೋ ಪ್ರಯತ್ನ ಎಲ್ಲ ಮಾಡಬೇಡ ಪ್ಲೀಸ್ ಕಣೆ. ಅವನ ಕಣ್ಣಲ್ಲಿ ನೀರಿತ್ತು. ಅವಳು ಏನು ಮಾತನಾಡದೆ ಎದ್ದು ಹೋಗಿದ್ದಳು. ಬೆಳಿಗ್ಗೆ ಒಂಬತ್ತು ಗಂಟೆ ಸಮಯ. ಚರಿತ ಮನೆಯ ಬಾಗಿಲ ಕರೆಯ ಗಂಟೆ ಸದ್ದಾಯಿತು. ಚರಿತ ಬಂದು ಬಾಗಿಲು ತೆಗೆದಾಗ ಎದುರು ನಿಂತಿದ್ದ Nishant. Good morning. Good morning Nishant, ನಾನು ರೆಡಿ, ಹೊರಡೋಣ. ಇಬ್ಬರನ್ನು ಹೊತ್ತ ಕಾರ್ ತಮ್ಮ ಮುಂದಿನ ಗುರಿಯತ್ತ ಸಾಗಿತು. ಸ್ವಲ್ಪ ಸಮಯದ ಪ್ರಯಾಣದ ನಂತರ ರಸ್ತೆ ಬದಿಯಲ್ಲಿ ಒಂದು ಸಣ್ಣ ಖಾಲಿ ಜಾಗದ ಬಳಿಕ ನಿಂತಿತು. ಆ ಜಾಗವನ್ನು ಕಂಡು ಚರಿತಾಳಿಗೆ ಬಹಳವೇ ಸಂತೋಷವಾಯಿತು. ವಾವ್ ನಿಶಾಂತ್, ಈ ಜಾಗ ನಿಜಕ್ಕೂ ಚೆನ್ನಾಗಿದೆ, ಒಂದೊಳ್ಳೆ ಸ್ಟಾರ್ಟಪ್ ಒಳ್ಳೆಯ ಸ್ಥಳ ಎಂದು ಎಲ್ಲ ಕಡೆ ಓಡಾಡಿ ಜಾಗವನ್ನು ನೋಡಿದಳು. ಹಾಗಾದರೆ ಜಾಗ ಫೈನಲ್ ಆಯಿತು. ಇನ್ನು ಇಲ್ಲಿ ಒಂದು ಕಟ್ಟಡ ನಿರ್ಮಾಣ ಆಗಬೇಕು. ಅದರ ಬಗ್ಗೆ ನಿಮಗೆ ಪೂರ್ತಿ ಗೊತ್ತಿರಲು ಸಾಧ್ಯ. ಯಾವ ರೀತಿ ಇರಬೇಕು ಏನು ಎಂದು ಇನ್ನೇನು ಇಂಜಿನಿಯರ್ ಬರುತ್ತಾರೆ, ನೀವು ಮಾತನಾಡಿ ಎಲ್ಲ ಫೈನಲ್ ಮಾಡಿಬಿಡಿ. ವಾರದೊಳಗೆ ಕೆಲಸ ಶುರು ಮಾಡಿಬಿಡೋಣ, ಏನಂತೀರಿ? ಓಕೆ ನಿಶಾಂತ್. ಇಂಜಿನಿಯರ್ ಬಂದು ಎರಡು ಅಂತಸ್ತಿನ ಕಟ್ಟಡ ನಿರ್ಮಾಣದ ಸ್ಕೆಚ್ ಹಾಕಿಕೊಟ್ಟು ಹೋದರು. ಒಂದು ವಾರದ ಒಳಗೆ ಕೆಲಸ ಶುರುವಾಗಿತ್ತು. ಹಣದ ವ್ಯವಹಾರವನ್ನು ನಿಶಾಂತ್ ನೋಡಿಕೊಳ್ಳುತ್ತಿದ್ದರೆ ಚರಿತಾ ಕಟ್ಟಡದ ನಿರ್ಮಾಣ ಹಾಗೂ ಇಂಟೀರಿಯರ್ ಡಿಸೈನ್ಗಳ ಹೊಣೆ ಹೊತ್ತಿದ್ದಳು. ದಿನವೂ ಬೆಳಿಗ್ಗೆ ಹಾಗೂ ಸಂಜೆ ಚರಿತಾಳನ್ನು ಮನೆಯಿಂದ ಅಲ್ಲಿಗೆ, ಅಲ್ಲಿಂದ ಮನೆಗೆ ಬಂದು ಮಾಡುತ್ತಿದ್ದ. ಅಂದೊಂದು ಸಂಜೆ ಇಬ್ಬರು ಮನೆಯ ಕಡೆ ಪ್ರಯಾಣ ಬೆಳೆಸಿದ್ದರು.
ಇಂದಿಗೆ ಎಲ್ಲ ಕೆಲಸ ಮುಗಿಯಿತು. ಇನ್ನು ಕಟ್ಟಡದ ನಾಮಕರಣ ಹಾಗೂ ಉದ್ಘಾಟನಾ ಅಷ್ಟೇ ಉಳಿದಿರುವುದು ಅಲ್ವಾ? ಅದೇನು ನಾಮಕರಣ ಅಂತ ಇದ್ದೀರಾ ಎಂದು ನಕ್ಕಳು. ಅದು ಒಂದು ತರಹ ನಮ್ಮ ಕನಸಿನ ಕೂಸು ಅಲ್ವಾ? ಅವನ ಆ ಮಾತು ಕೇಳಿ ಚರಿತಾಗೆ ಬಹಳವೇ ಸಂತೋಷವಾಯಿತು. ನಿಜ, ನಾವಿನ್ನೂ ನಮ್ಮ ಕಂಪನಿಗೆ ಹೆಸರು ಇಟ್ಟಿಲ್ಲ. ಸರಿ, ನಿಮ್ಮ ಕೂಸಿಗೆ ಏನು ಹೆಸರು? ನೀವೇ ಏನಾದರೂ ಯೋಚಿಸಿದ್ದೀರಾ? ಅವನು ಸುಮ್ಮನೆ ನಕ್ಕ. ಅವನ ನಗುವಲ್ಲೇ ಅವಳ ಪ್ರಶ್ನೆಗೆ ಉತ್ತರ ದೊರಕಿತು. ಹಾಗಾದರೆ ಈಗಾಗಲೇ ನೀವು ಹೆಸರು ಡಿಸೈಡ್ ಮಾಡಿದ್ದೀರಾ ಅಂತಾಯಿತು. ಹೇಳಿ ಪ್ಲೀಸ್. The trend. Wow ಎಂಬ ಉದ್ಗಾರ ಚರಿತಾಳಿಂದ ಬಂದಿತು. ಸೂಪರ್ ನಿಶಾಂತ್, ತುಂಬ ಚೆನ್ನಾಗಿದೆ. ಮುಂದಿನ ಗುರುವಾರ ಕಂಪನಿ ಓಪನ್ ಮಾಡೋಣ. ಅವತ್ತು ಇಂಚರಾಗೆ ಸರ್ಪ್ರೈಸ್, ಏನಂತೀರಾ? ಓಕೆ ನಿಶಾಂತ್, ನೀವು ಹೇಗೆ ಹೇಳುತ್ತೀರಿ ಹಾಗೆ. ಇಂಚರಾಳ ಹೊಸದಾದ ಪರ್ವ ಶುರುವಾಗುವ ಹಂತದಲ್ಲಿ ಇತ್ತು. ಯಾವ ಬೆಸುಗೆಯೋ, ಯಾವ ಹೊಸ ಮೈತ್ರಿಯೋ, ಒಬ್ಬರ ಜೀವನದ ಮಹೋದಯಕ್ಕೆ ಮತ್ತೊಬ್ಬರು ಶತಾಯಗತಾಯ ಪ್ರಯತ್ನಿಸುತ್ತಿದ್ದರು. ಕಷ್ಟಪಟ್ಟಲ್ಲ, ಬದಲಾಗಿ ಇಷ್ಟಪಟ್ಟು. ಅಂದು ಗುರುವಾರ. ನಿಶಾಂತ್ ಬೆಳಗ್ಗೆ ಎದ್ದು ತಯಾರಾಗಿ ಇಂಚರಾಳನ್ನು ಎಬ್ಬಿಸಿದ. ಅವಳು ಮಾತ್ರ ಏಳುವ ಯಾವ ಲಕ್ಷಣವೂ ತೋರಲಿಲ್ಲ. ಆದರೂ ಇವನು ಮಾತ್ರ ಹಠ ಬಿಡದೆ ಅವಳನ್ನು ಏಳಿಸಲು ಪ್ರಯತ್ನಿಸುತ್ತಿದ್ದ. ಇಂಚು, ಏಳು ಏಳು ಪ್ಲೀಸ್, ಏಳೇ ಮಾರೈತಿ. ಅವಳು ಮಾತ್ರ ಏಳಲಿಲ್ಲ. ಅವನು ಅವಳು ಒದ್ದಿದ್ದ ಹೊದಿಕೆಯನ್ನು ಕಿತ್ತು ಈಗ ಎಸೆದ. ಈಗ ನೋಡ್ತೀನಿ ಅದು ಹೇಗೆ ಮಲಗ್ತೀಯಾ ಅಂತ ಎಂದು ಕೈಕಟ್ಟಿ ನಿಂತ. ಅವಳು ಮಲಗಿದ್ದ ಬೆಡ್ಶೀಟನ್ನೇ ಸುತ್ತಿಕೊಂಡು ಮಲಗಿದ್ದಳು. ಉಫ್, ನೀನು ಹೀಗೆಲ್ಲ ಮಾಡಿದರೆ ಹೇಗೆ ಹೇಳ್ತೀಯಾ? ನಿಂಗೆ ಏನು ಮಾಡಬೇಕು ನನಗೆ ಗೊತ್ತು ಎಂದು ಬಾತ್ರೂಮಿಗೆ ನಡೆದಿದ್ದ. ಅವಳ ಕಿವಿಯೊಳಗೆ ಒಮ್ಮೆಲೆ ಹೋದ ನೀರು ಅವಳನ್ನು ದಡಬಡಿಸಿ ಏಳುವಂತೆ ಮಾಡಿತು. ತನ್ನ ಕಿವಿ ಮುಚ್ಚಿಕೊಂಡು ನಿದ್ದೆ ಕಣ್ಣಲ್ಲೇ ನಿಶಾಂತನ್ನು ಉರಿಗಣ್ಣಿಂದ ನೋಡುತ್ತಿದ್ದವಳ ಮುಖಕ್ಕೆ ಇನ್ನೊಂದು ಮಗ್ ನೀರು ಬಿದ್ದಿತು. ನಿಶು ಕ್ರಮೇಣ ಕೂಗಿಬಿಟ್ಟಿದ್ದಳು. ಅವಳ ಮೇಲೆ ಟವೆಲ್ ಎಸೆಯುತ್ತಾ, ಇವತ್ತು ನಾವು ಎಲ್ಲೋ ಹೋಗ್ತಾ ಇದ್ದೀವಿ, ಅಂಡ್ ನಿನಗೆ ಗೊತ್ತಾ ಎಲ್ಲಿಗೆ ಹೋಗ್ತಾ ಇರೋದು ಅಂತ ಎಂದು ಹೇಳಿ ಮಾತು ನಿಲ್ಲಿಸಿದ. ಅಷ್ಟು ಕೋಪದಲ್ಲೂ ಅವನ ಮಾತು ಕೇಳಿ ಅವಳ ಕಿವಿ ನಿಮಿರಿತು. ಅವಳ ಕುತೂಹಲ ಭರಿತ ನೋಟ ನೋಡಿ ಅದೇ ಸರ್ಪ್ರೈಸ್ ಅಂದು ಅವಳ ಕುತೂಹಲದ ಕಿಡಿಗೆ ಇನ್ನೂ ಪೆಟ್ರೋಲ್ ಸುರಿದಿದ್ದ. ಅವನು ಬಾಯಿಂದ ಸರ್ಪ್ರೈಸ್ ಎಂಬ ಪದ ಬಂದಿದ್ದೇ ಎದ್ದು ನಿಂತಳು. ಏನು ಸರ್ಪ್ರೈಸಾ? ಕಣ್ಣರಳಿಸಿ ಕೇಳಿದಳು. ಹೌದು ಇಂಚರ ಅವರೇ. ಏನು ಹೇಳು? ಹೇಳಿದರೆ ಸರ್ಪ್ರೈಸ್ ಅನ್ನೋಲ್ಲ, ನೀನು ಹೊರಡು, ಹೋಗ್ತೀವಲ್ಲ ನಿನಗೆ ಗೊತ್ತಾಗುತ್ತೆ. ಸರಿ, ಈಗಲೇ ಹೊರಡ್ತೀನಿ ಎಂದು ತಕ್ಷಣ ಬಾತ್ರೂಮ್ಗೆ ಓಡಿದಳು. ಮೊನ್ನೆ ನಾನು ಮಾಲಲ್ಲಿ ಕೊಡಿಸಿದ್ದೀನಲ್ಲ ಆ ಸೀರೆ ಉಟ್ಟಿಕೊಂಡು ಬಾ ಪ್ಲೀಸ್ ಎಂದು ಕೂಗಿದ ನಿಶಾಂತ್. ನಿಶಾಂತ್ ಹಾಲ್ನಲ್ಲಿ ಕೂತು ತನ್ನ ಶೂ ಪಾಲಿಶ್ ಮಾಡುತ್ತಿದ್ದ. ಸಣ್ಣಗೆ ಗೆಜ್ಜೆ ಸದ್ದು ಕೇಳಿ ಕುತೂಹಲದಿಂದಲೇ ತಿರುಗಿ ನೋಡಿದ. ಅವನು ಕೊಡಿಸಿದ ಕಿತ್ತಳೆ ಬಂಗಾರದ ವರ್ಣದ ಸೀರೆ ಉಟ್ಟು, ಕೂದಲನ್ನು ಅರವಿ ಬಿಟ್ಟು, ದುಂಡು ಜುಮುಕಿ ಹಾಕಿ, ಕೈತುಂಬ ಕಿತ್ತಳೆ ಬಣ್ಣದ ಬಳೆ ತೊಟ್ಟು ನಿಂತಿದ್ದ ಮಡದಿಯನ್ನು ನೋಡಿ ಒಮ್ಮೆ ಮಂತ್ರಮುಗ್ಧನಾಗಿದ್ದ. ಈ ಬಾರಿಯೂ ಅವನ ಕಣ್ಣು ಕುತ್ತಿಗೆ ನೋಡಿದಾಗ ಸೆರಗ ಒಳಗೆ ಮುಚ್ಚಿದ ತಾಳಿ ಕಂಡು ಮನಸ್ಸಿಗೆ ಬೇಸರವಾದರೆ ಬುದ್ಧಿ ಆ ಬೇಸರವನ್ನು ತಳ್ಳಿ ಹಾಕಿತ್ತು. ಇಬ್ಬರನ್ನು ಹೊತ್ತ ಕಾರ್ ಅವರ ಹೊಸ ಪರ್ವದತ್ತ ಸಾಗಿತ್ತು. ಈಗಾದರೂ ಹೇಳು, ಎಲ್ಲಿಗೆ ಹೋಗ್ತಾ ಇದ್ದೀವಿ? ಇನ್ನೊಂದು ಹತ್ತು ನಿಮಿಷ ಇರು, ಗೊತ್ತಾಗುತ್ತೆ. ಅವಳು ಚಡಪಡಿಸುತ್ತಾ ಇರುವುದನ್ನು ಕಂಡು ಅವನಿಗೆ ನಗು ಬರುತ್ತಿತ್ತು. ಸ್ವಲ್ಪ ಹೊತ್ತಿನ ನಂತರ ಒಂದು ಕಟ್ಟಡದ ಎದುರು ಅವರ ಕಾರ್ ಬಂದು ನಿಂತಿತು. ಅವನು ಎದ್ದು ಕಾರ್ ಬಾಗಿಲು ತೆರೆದ. ಅವಳು ಕಾರಿಂದ ಇಳಿದು ಸುತ್ತ ನೋಡುವ ಮುನ್ನವೇ ಒಂದು ಕೈ ಹಿಂದೆಯಿಂದ ಬಂದು ಅವಳ ಕಣ್ಣನ್ನು ಮುಚ್ಚಿತು. ಕೇವಲ ಒಂದೆರಡು ಸೆಕೆಂಡುಗಳು ಸುಮ್ಮನಿದ್ದ ಇಂಚರ ತಕ್ಷಣ ಚೆರ್ರಿ ಎಂದು ಜೋರಾಗಿ ಕಿರುಚಿದಳು. ಚರಿತಾ ತನ್ನ ಕೈಯನ್ನು ಸಡಿಲಿಸಿ ತಕ್ಷಣ ಇಂಚರ ತಿರುಗಿ ಚರಿತಾಳನ್ನು ಅಪ್ಪಿಕೊಂಡಳು. ಆ ಇಬ್ಬರ ನಡುವೆ ಇದ್ದ ಸ್ನೇಹ ಕಂಡು ನಿಶಾಂತ್ ಸಂತಸಿದ. ಹೇಗಿದೆ ಸರ್ಪ್ರೈಸ್ ಎಂದು ಹುಬ್ಬು ಹಾರಿಸಿದಳು ಚರಿತಾ. ಏನು ಮಣ್ಣು ಇಲ್ಲ, ನೀನು ಯಾವಾಗ ಬಂದೆ ಇಂಡಿಯಾಗೆ, ನನಗೆ ಹೇಳೇ ಇಲ್ಲ ಎಂದು ಮೂತಿ ವಾರೆ ಮಾಡಿದಳು. ಅಯ್ಯೋ, ನಾನು ಯಾವತ್ತೋ ಬಂದೆ, ಬರೀ ನನ್ನ ಹತ್ತಿರ ಮಾತನಾಡುತ್ತಾ ಇರುತ್ತೀಯೋ ಅಥವಾ ತಿರುಗಿ ನೋಡುತ್ತೀಯೋ? ತಿರುಗಿ ನೋಡೋಕೆ ಏನೇ ಇದೆ ಎಂದು ತಿರುಗಿ ನೋಡಿದವಳ ಕಣ್ಣಿಗೆ the trend ಎನ್ನುವ ಹಣೆ ಬರಹ ಕಂಡಿತು. ಅದರ ಕೆಳಗೆ fashion make you more beautiful ಎಂದು ಚಿಕ್ಕದಾಗಿ ಬರೆದಿದ್ದ ಅಡಿಬರಹ. ನಾನು ಹೇಳಿದ ಸರ್ಪ್ರೈಸ್ ಇದೇ ಇಂಚು, ಈ ಕನಸಿನ ಕೂಸು ನಿನ್ನದು, ಇನ್ನ ಮುಂದೆ ಇದು ಸಂಪೂರ್ಣ ನಿನ್ನ ಜವಾಬ್ದಾರಿ ಎಂದು ಹೇಳಿದ ನಿಶಾಂತ್ ಕಣ್ಣಲ್ಲಿ ತೃಪ್ತಿಯ ಮಿಂಚಿತ್ತು. ಅವಳ ಕಂಗಳಿಂದ ಕಂಬನಿ ಜಿನುಗಿತು. ನಿಶಾಂತ್ ಕೈ ಅವಳ ಭುಜವನ್ನು ಅದುಮಿ ಧೈರ್ಯ ತುಂಬುತ್ತಿತ್ತು. ಒಂದು ಕಡೆ ನಿಶಾಂತ್, ಇನ್ನೊಂದು ಕಡೆ ಚರಿತಾ. ಇಬ್ಬರ ಇರುವಿಕೆ ಅವಳನ್ನು ಭಾವಗಳನ್ನಾಗಿ ಮಾಡಿತು. ಅಷ್ಟರಲ್ಲಿ ಅಮೋಘ್ ಸೇರಿದಂತೆ ನಿಶಾಂತ್ ಗೆಳೆಯರೆಲ್ಲ ಬಂದಿದ್ದರು. ಏನ್ ತಂಗೆವ್ವ, ಕಾಂಗೋ ಕಾಂಗೋ ಎಂದು ತನ್ನ ಕೈ ಚಾಚಿದ. ಅವನು ಹೇಳಿದ ರೀತಿ ಕೇಳಿ ಅಲ್ಲಿದ್ದವರೆಲ್ಲ ಜೋರಾಗಿ ನಕ್ಕು ಬಿಟ್ಟರು. ಕಂಗ್ರಾಟ್ಸ್ ಅಂದರೆ ಆಗೋಲ್ವಾ ಕೇಳಿದ ನಿಶಾಂತ್. ಸ್ವಲ್ಪ ಟ್ರೆಂಡಿ ಆಗಿರಲಿ ಅಂತ ಹಲ್ಲು ಕಿರಿದ. ಸುದೀಪ್, ನಯನ್ ನಯನ್ ಮನಸ್ವಿ ಹಾಗೂ ನವ್ಯ ಎಲ್ಲ ಬಂದು ಶುಭ ಕೋರಿದರು. ಸರಿ, ಟೇಪ್ ಕಟ್ ಮಾಡಿ ಇನೋಗ್ರೇಷನ್ ಮಾಡು ಇಂಚು ಎಂದ ನಿಶಾಂತ್. ಅವಳು ಒಬ್ಬಳು ಮಾತ್ರ ಅಲ್ಲ ನಿಶಾಂತ್, ನೀವೇ ಇದಕ್ಕೆಲ್ಲ ಕಾರಣ. ಅದಕ್ಕೆ ಇಬ್ಬರು ಸೇರಿ ಟೇಪ್ ಕಟ್ ಮಾಡಿ ಎಂದಳು ಚರಿತಾ. ಚರಿತಾಳ ಮಾತು ಕೇಳಿ ಇಂಚರಾಗೆ ಎಲ್ಲವೂ ಗೋಜಲು ಗೋಜಲಾಯಿತು. ಇದೆಲ್ಲ ಏನು ಎತ್ತ ಎಂದು ತಿಳಿಯದೆ ಸುಮ್ಮನೆ ನಿಂತಿದ್ದಳು. ಅದನ್ನು ಗಮನಿಸಿದ ಚರಿತಾ ಕಣ್ಣಲ್ಲಿಯೇ ನಿನ್ನ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ ಎಂದು ತಿಳಿಸಿದಳು. ಇಂಚರ, ನಿಶಾಂತ್ ಇಬ್ಬರು ಸೇರಿ ಟೇಪ್ ಕಟ್ ಮಾಡಿದರು. ಎಲ್ಲರೂ ಚಪ್ಪಾಳೆ ತಟ್ಟಿ ತಮ್ಮ ಸಂತಸವನ್ನು ತೋರಿಸಿದರು. ಇಂಚರ ಒಳಗೆ ನೋಡುತ್ತಾ ಹೋದಳು. ಚರಿತಾ ಎಲ್ಲವನ್ನು ಪರಿಚಯಿಸುತ್ತಾ ಹೋದಳು. ದೊಡ್ಡದಾದ ಕಂಪನಿ, ಎದುರಿಗೆ ರಿಸೆಪ್ಷನ್, ನಂತರ ಕೆಲಸಗಾರರ ಬ್ಲಾಕ್ಗಳು, ಕೊನೆಯಲ್ಲಿ ಎರಡು ದೊಡ್ಡ ಕ್ಯಾಬಿನ್ಗಳು. ಅವೆರಡು ಎದುರು ಬದುರು ಹಾಗೆ ನಿರ್ಮಿತಗೊಂಡಿದ್ದವು. ಒಂದು ಕ್ಯಾಬಿನ್ ಹೊರಗೆ ಚರಿತಾ ಶೆಟ್ಟಿ ಎಂದು ಬರೆದಿತ್ತು. ಹಾಗೆ ಇನ್ನೊಂದು ಕ್ಯಾಬಿನ್ ಕಡೆ ತಿರುಗಿ ನೋಡಿದಳು ಇಂಚರ. ಅದನ್ನು ನೋಡಿ ಇಂಚರ ನಿಶಾಂತ್ ಇಬ್ಬರು ಒಂದು ಕ್ಷಣ ದಂಗಾಗಿದ್ದರು. ಏಕೆಂದರೆ ಆ ಕ್ಯಾಬಿನ್ ಮೇಲೆ ಬರೆದ ಹೆಸರು ಇಂಚರ ನಿಶಾಂತ್. ಅದನ್ನು ನೋಡಿ ನಿಶಾಂತ್ಗೆ ಬಹಳ ಇರುಸು ಮುರುಸಾಯಿತು. ಅವನು ಅಲ್ಲಿ ನಿಲ್ಲದಾದ. ತಕ್ಷಣ ಅಮೋಘ್ನನ್ನು ಕರೆದುಕೊಂಡು ಊಟದ ವ್ಯವಸ್ಥೆ ಮಾಡಬೇಕು ಎಂಬ ನೆಪ ಒಡ್ಡಿ ಅಲ್ಲಿಂದ ಕಾಲ್ಕಿತ್ತಿದ್ದ.
ಬಂದಿದ್ದ ಗೆಳೆಯರೆಲ್ಲ ಸೆಲ್ಫಿ ಕ್ಲಿಕ್ಕಿಸಿಕೊಳ್ಳುವುದರಲ್ಲಿ ಬ್ಯುಸಿಯಾಗಿದ್ದರು. ಮೇಲಿನ ಫ್ಲೋರಲ್ಲಿ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಇರೋದು ಬಾ ಎಂದು ಚರಿತಾ ಕರೆದರೂ ಇಂಚರ ಸುಮ್ಮನೆ ಆ ಬೋರ್ಡ್ ನೋಡುತ್ತಾ ನಿಂತಿದ್ದಳು. ಯಾಕೆ ಅದನ್ನೇ ನೋಡ್ತಾ ನಿಂತಿದ್ದೀಯಾ? ಬಾ. ಯಾರು ಬರೆಸಿದ್ದು ಈ ಬೋರ್ಡನ್ನು? ನಾನೇ ಕಣೆ. ನೀನು ಈಗ ಕೇವಲ ಇಂಚರ ಅಲ್ಲಮ್ಮ, ನೀನೀಗ ಇಂಚರ ನಿಶಾಂತ್. ಅದು ಅಲ್ಲದೆ ನಿನಗಾಗಿ ಇಷ್ಟೊಂದು ಮಾಡಿರುವ ಅವರ ಹೆಸರನ್ನು ನಿನ್ನ ಹೆಸರ ಜೊತೆ ಸೇರಿಸಿ ಬರೆಸಲೇಬೇಕು ಎಂದು ನಕ್ಕಳು. ಏನು, ಇದೆಲ್ಲ ಮಾಡಿದ್ದು ನೀನಲ್ವಾ? ನಾನು ಇಷ್ಟೆಲ್ಲ ಮಾಡಲು ಸಾಧ್ಯನಾ? ಇದೆಲ್ಲ ಮಾಡಿದ್ದು ನಿಶಾಂತ್. ಬಾ, ಮೇಲೆ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ನೋಡುತ್ತಾ ಎಲ್ಲ ಹೇಳುತ್ತೇನೆ ಎಂದು ಅವಳಿಗೆ ಕರೆ ಮಾಡಿದ ವಿಷಯದಿಂದ ಹಿಡಿದು ನಿಶಾಂತ್ ಕಂಪನಿ ತೆರೆಯುವುದರ ಬಗ್ಗೆ ಹೇಳಿದ್ದು, ಚರಿತಾ ಇಂಡಿಯಾಗೆ ಬಂದ ನಂತರ ಕೆಲಸ ಶುರು ಮಾಡಿದ್ದು ಹಾಗೂ ಇಂದು ಅವಳಿಗೆ ನೀಡಿರುವ ಸರ್ಪ್ರೈಸ್ವರೆಗೂ ಎಲ್ಲವನ್ನು ಬಿಡಿಸಿ ಹೇಳಿದಳು. ಅವಳು ಹೇಳಿದ ಪ್ರತಿಯೊಂದು ಮಾತು ಕೇಳಿ ಇಂಚರಾಳಿಗೆ ದುಃಖ ತಡೆದಿಟ್ಟುಕೊಳ್ಳಲು ಸಾಧ್ಯವಾಗಲಿಲ್ಲ. ನನ್ನಿಂದ ಅವರಿಗೆ ಯಾವ ಪ್ರೀತಿ ಸುಖವೂ ಸಿಗಲಿಲ್ಲ, ಆದರೆ ಅವರು ನನಗಾಗಿ ಎಷ್ಟೆಲ್ಲ ಮಾಡುತ್ತಾ ಇದ್ದಾರೆ ಎಂದು ಅತ್ತವಳ ಮಾತು ಕೇಳಿ ಚರಿತಾಗೆ ಶಾಕ್ ಆಗಿತ್ತು. ಏನು ಹೇಳುತ್ತಿದ್ದೀಯಾ? Are you going mad? ಕ್ರಮೇಣ ಕಿರುಚೇ ಬಿಟ್ಟಿದ್ದಳು ಚರಿತಾ. ಹೋ, ನಿನ್ನ ಆ ಪಾಗಲ್ ಬಗ್ಗೆ ಹೇಳಿದ್ದೀಯಾ ಅಲ್ವಾ? ಸುಮ್ಮನೆ ಕತ್ತು ಆಡಿಸಿದಳು. ನಿಜ, ನಿನ್ನಂಥ ದಡ್ಡಿನ ನಾನು ಜೀವನದಲ್ಲಿ ಕಂಡಿಲ್ಲ ಕಣೆ. ಅಷ್ಟು ಒಳ್ಳೆಯ ಗಂಡ ಯಾರಿಗೂ ಸಿಗಲ್ಲ. ಅವಳ ಕಣ್ಣೀರ ಕಂಡು ಚರಿತಾಳ ಕೋಪ ಇಳಿಯಿತು. ನೋಡು ಇಂಚು, ನಿನ್ನ ಜೀವನ ನಿನ್ನ ಕೈಯಲ್ಲಿದೆ. ಸರಿಯಾಗಿ ಯೋಚಿಸಿ ಒಂದು ಒಳ್ಳೆಯ ನಿರ್ಧಾರಕ್ಕೆ ಬಾ. ಇದರ ಬಗ್ಗೆ ನಾಳೆ ಮಾತನಾಡೋಣ. ಈಗ ಮಾತನಾಡೋದು ಸರಿಯಲ್ಲ. ಇವತ್ತು ನಿನ್ನ ಜೀವನದಲ್ಲಿ ಅತಿ ಮಹತ್ವಪೂರ್ಣ ದಿನ. ಕೆಳಗೆ ಹೋಗೋಣ ಎಂದು ಅವಳಿಗೆ ಕಾಯದೆ ಚರಿತಾ ಹೋಗಿದ್ದಳು. ಎಷ್ಟೇ ಹೊತ್ತಾದರೂ ಬಾರದ ಇಂಚರಾಳ ಹುಡುಕಿ ನಿಶಾಂತ್ ಹೋಗಿದ್ದ. ಮೇಲೆ ಒಬ್ಬಳೆ ಕಿಟಕಿಯ ಆಚೆ ನೋಡುತ್ತಾ ನಿಂತಿದ್ದವಳ ಕಂಡು, ನಿದ್ದೆಗುಮ್ಮ, ಇಲ್ಲಿ ಏನು ಮಾಡುತ್ತಾ ಇದ್ದೀಯಾ? ಬಾ, ನಿನಗೆ ಕೆಳಗೆ ಇನ್ನೊಂದು ಸರ್ಪ್ರೈಸ್ ಇದೆ. ಅವಳ ಬಳಿ ಹೋಗಿ ಭುಜ ಹಲಗಿಸಿ ಕರೆದಿದ್ದ. ಬಾ. ಹಾ, ಬಂದೆ. ಅವನ ಹಿಂದೆ ಅವಳ ಹೆಜ್ಜೆ ಜೋಡಿಸಿ ಅವಳು ನಡೆದಿದ್ದಳು. ಯಾವ ಜನುಮದ ಇನಿಯನು ನೀ, ಈ ಜನ್ಮದ ಗೆಳೆಯನು, ಯಾವ ಬಂಧ ಇಹುದು ಇಲ್ಲಿ? ಪ್ರತಿ ಹೆಜ್ಜೆ ಹೆಜ್ಜೆಗೂ ಖುಷಿಯ ಕೊಡುತ್ತಾ ಹೋದೆ ನೀನು. ಯಾರು ಹೇಳು ನಿನಗೆ ನಾನು? ಅವಳ ಪ್ರತಿ ಖುಷಿಗೂ ಅವನೇ ಕಾರಣನಾಗತೊಡಗಿದ್ದ. ಆದರೆ ಯಾಕೆ? ಎಲ್ಲರೂ ಇಂಚರ ಕ್ಯಾಬಿನಲ್ಲಿ ಸೇರಿದರು. ಇಂಚರ ನಿಶಾಂತ್ ಬಂದ ತಕ್ಷಣ ಸರ್ಪ್ರೈಸ್ ಎಂಬುದ್ಗಾರವ ಅವರ ಬಾಯಿಂದ ಬಂದಿತು. ಅವರೆಲ್ಲರೂ ಸರಿದು ನಿಂತಿದ್ದರು. ಅಲ್ಲಿ ಫ್ಯಾಷನಿಸ್ಟ್ ಸ್ಪರ್ಧೆಯ ವಿಜೇತರ ಅಭಿನಂದನಾ ಪತ್ರ ಹಾಗೂ ಶೀಲ್ಡ್ ಇತ್ತು. ವಾವ್ ಚರಿತಾ, ನೀನು ನನಗೆ ವಿಷಯ ಹೇಳಲೇ ಇಲ್ಲ, ಕಂಗ್ರೇಟ್ಸ್ ಕಣೆ ಎಂದು ಎದುರಲ್ಲಿ ನಿಂತಿದ್ದ ಚರಿತಾಳನ್ನು ಅಪ್ಪಿಕೊಂಡಳು ಇಂಚರ. ಇಂಚು, ಆ ಕಾಂಪಿಟೇಷನ್ ಗೆದ್ದಿದ್ದು ನಾನಲ್ಲ, ನೀನು. ಅವಳ ಮಾತು ಕೇಳಿ ಶಾಕ್ ಆಗಿತ್ತು ಇಂಚರಾಳಿಗೆ. ಏನು ಹೇಳ್ತಾ ಇದ್ದೀಯಾ? ನಿಜಾನೇ ಹೇಳ್ತಾ ಇದ್ದೀನಿ. ಅಲ್ಲಿ ನಾನು ನನ್ನ ಡಿಸೈನ್ಸ್ಗಳನ್ನು ಸಬ್ಮಿಟ್ ಮಾಡಲಿಲ್ಲ, ನಿನ್ನ ಡಿಸೈನ್ಸ್ಗಳನ್ನೇ ಸಬ್ಮಿಟ್ ಮಾಡಿದ್ದು. And you own ಇಂಚು. ಅವಳ ಮಾತು ಕೇಳಿ ಇಂಚರಾಳ ಬಾಯಿಂದ ಮಾತೇ ಬರಲಿಲ್ಲ. ಅವಳ ಕಂಗಳಿಂದ ಮಿಡಿದ ಕಂಬನಿ ಅವಳ ಸಂತಸವನ್ನು ತೋರುತ್ತಿತ್ತು.
ನಿಶಾಂತ್ ಬಟ್ಟೆ ಬದಲಾಯಿಸಿ ಅಡುಗೆ ಮನೆಗೆ ಬಂದು ಕಾಫಿ ಮಾಡುತ್ತಲಿದ್ದ. ಯಾಕೆ ಇಷ್ಟೆಲ್ಲ ಮಾಡಿದೆ? ತಕ್ಷಣ ಕೇಳಿ ಬಂದಿತು ಅವಳ ಧ್ವನಿ. ಹೋ ಹೋ ಬಂದ್ಯಾ, ತಗೋ ಕಾಫಿ ಕುಡಿ. ನಾನು ಕೇಳಿದ್ದಕ್ಕೆ ಉತ್ತರ ಕೊಡು ನಿಶಾಂತ್. ಅವಳ ಸ್ವರ ಅತಿ ಗಂಭೀರವಾಗಿತ್ತು. ಅವನು ಸುಮ್ಮನೆ ನಗುತ್ತಾ ನಿಂತ. ಉತ್ತರ ಕೊಡು ನಿನ್ನ ಖುಷಿಗಾಗಿ. ಅವನ ಮನದಲ್ಲಿ ಆಗಲೂ ಅದೇ ಸಂತೃಪ್ತಿಯ ಕಳೆ ತುಂಬಿತು. ಯಾಕೋ ನನ್ನ ಖುಷಿಗೆ ನಿನಗೂ ಏನು ಸಂಬಂಧ? ಇಷ್ಟಕ್ಕೂ ನೀನು ಯಾರು ನನಗೆ ಇಷ್ಟೆಲ್ಲ ಮಾಡೋಕೆ? ನಿನ್ನ ಗಂಡ. ಅಷ್ಟು ಹೇಳಿದ ಅವನು ಅಲ್ಲಿಂದ ಸರಿದು ಹೋಗಿದ್ದ. ಅವಳು ಅಲ್ಲೇ ಸ್ತಬ್ಧಳಾಗಿ ನಿಂತಿದ್ದಳು. ಅದೆಷ್ಟು ಹೊತ್ತು ಹಾಗೆ ನಿಂತಿದ್ದಳು. ಎಚ್ಚೆತ್ತು ಕೋಣೆಗೆ ಬಂದಾಗ ಅವನು ಅದಾಗಲೇ ಮಲಗಿ ನಿದ್ರೆ ಹೋಗಿದ್ದ. ಬೆಳಗ್ಗೆ ಆರು ಗಂಟೆ ಸಮಯ. ಇಂಚರ ಕಿವಿಯಲ್ಲಿ ದೊಡ್ಡದಾದ ಶಬ್ದ ಕೇಳಿತು. ಅದೇ ಜವಾಬ್ದಾರಿ ನಿನ್ನ ಮೇಲೆ ಇರೋದು ಎಲ್ಲ ಮರೆತು ಹೋಯ್ತಾ ಹೇಗೆ? ಓಹೋ ಹೌದಲ್ವಾ ಎಂದು ಎದ್ದವಳಿಗೆ ಎದುರು ಇದ್ದ ಗಡಿಯಾರ ಕಣ್ಣಿಗೆ ಬಿದ್ದಿತು. ಅವಳ ಕೋಪ ನೆತ್ತಿಗೇರಿತು. ಇನ್ನು ಆರು ಗಂಟೆ ಯಾಕೆ ಏಳಿಸಿದೆ? ಜಾಗಿಂಗ್ ಹೋಗೋಕೆ. ವಾಟ್? ಕಣ್ಣು ದೊಡ್ಡದು ಮಾಡಿದಳು. ನೀನು ಒಬ್ಬ ಫ್ಯಾಷನಿಸ್ಟ್ ಆಗಿ ನೀನು ಒಳ್ಳೆ ಗುಗ್ಗು ಥರ ಇದ್ದರೆ ಹೇಗೆ? ನೀನು ಕೂಡ ಚೆನ್ನಾಗಿ ಕಂಡ್ರೆ ಅಲ್ವಾ ಜನ ನಿನ್ನ ಹತ್ತಿರ ಬರುವುದು? ಹಾಗೆ ಕೇವಲ ಅದೊಂದೇ ಕಾರಣಕ್ಕೆ ಅಂತಲ್ಲ, ಫಿಟ್ ಆಗಿರೋದು ಆರೋಗ್ಯಕ್ಕೆ ಒಳ್ಳೆಯದು. ನಾನು ಕೂಡ ವರ್ಕೌಟ್ ಮಾಡದೆ ತುಂಬ ದಿನ ಆಗಿದೆ, ಬಾ ಹೋಗೋಣ ಎಂದು ಅವಳನ್ನು ಬಲವಂತ ಮಾಡಿ ಹೊರಡಿಸಿಕೊಂಡು ಹೋಗಿದ್ದ. ಉಫ್, ಚಳಿ ಚಳಿ ಎಂದು ಜಾಗಿಂಗ್ ಮಾಡುತ್ತಾ ಕೈಯನ್ನು ಒಸೆದುಕೊಳ್ಳುತ್ತಾ ಇದ್ದವಳ ನೋಡಿ ಒಂದು ಕಡೆ ನಗು ಬಂದರೆ ಮತ್ತೊಂದು ಕಡೆ ಪಾಪ ಎನಿಸಿತು. ತಗೋ ನನ್ನ ಜಾಕೆಟ್ ಹಾಕಿಕೋ ಎಂದು ಅವನು ಹಾಕಿದ ಜಾಕೆಟನ್ನು ಬಿಚ್ಚಿಕೊಟ್ಟಿದ್ದ. ಜಾಕೆಟನ್ನು ಹಾಕಿಕೊಳ್ಳುತ್ತಾ ಇರುವಾಗ ಅವಳ ಕಣ್ಣಿಗೆ ರೋಡ್ ಬದಿಯ ಸಣ್ಣ ಟೀ ಅಂಗಡಿ ಕಾಣಿಸಿತು. ಲೋ, ಒಂದು ಲೋಟ ಟೀ ಕುಡಿದು ಹೋಗೋಣ ಬಾರೋ, ರೋಡ್ ಸೈಡೆಲ್ಲ ತಿನ್ನಬಾರ್ದು ಕಣೆ, ಹೈಜೆನಿಕ್ ಇರೋಲ್ಲ. ಹಲೋ ಸರ್, ಹಾಗಂತ ಅಲ್ಲಿ ಯಾರೂ ತಿನ್ನೋ ಏನು ತಿನ್ನಬಾರ್ದಾ? ಹಾಗೆ ನಾವುಗಳು ಮಾಡಿದರೆ ಅವರ ಜೀವನದ ಕಥೆಯೇನು ಹೇಳು? ಪಾಪ ಒಂದು ಹೊತ್ತಿನ ಊಟಕ್ಕೂ ಅದೆಷ್ಟು ಕಷ್ಟಪಡುತ್ತಾರೆ ಗೊತ್ತಾ ನಿಶು ನಿನಗೆ? ನೀನು ಹೇಳುವುದು ಹೈಜೆನಿಕ್ ಎಲ್ಲ ಒಪ್ಪಿಕೊಳ್ಳೋಣ, ಎಲ್ಲೋ ಒಂದೆಡೆ ಜನ ಶುಚಿಯಾಗಿ ಮಾಡದೇ ಇರಬಹುದು, ಆದರೆ ಎಲ್ಲರೂ ಹಾಗೆ ಇರುವುದಿಲ್ಲ. ಕೆಲವರು ತುಂಬ ಅಚ್ಚುಕಟ್ಟಾಗಿ ಮಾಡುತ್ತಾರೆ. ಸರಿ, ನೀನು ಇಲ್ಲೇ ಇರು. ಯಾಕೆ? ನಾನು ಬರುತ್ತೇನೆ. ಇಲ್ಲೇ ಇರು ಅಷ್ಟೇ, ನಾನೇ ಕರೀತೀನಿ ಎಂದು ಅವನೊಬ್ಬನೇ ಅಂಗಡಿಯ ಕಡೆಗೆ ನಡೆದಿದ್ದ. ಉಫ್, ಕೈಯಲ್ಲಿ ಬಿಡಿಗಾಸಿಲ್ಲ, ಅದಕ್ಕೆ ಟೀ ಕುಡಿಯೋದು ಬೇಡ ಅಂತ ಏನೇನೋ ಡ್ರಾಮಾ ಮಾಡಿದೆ. ಇವಳು ಕೇಳೋ ರೀತಿಯಲ್ಲಿ ಇಲ್ವಲ್ಲ, ದೇವರೇ ನೀನೇ ಕಾಪಾಡು ಎಂದು ಯೋಚಿಸುತ್ತಾ ಟೀ ಅಂಗಡಿ ಕಡೆಗೆ ನಡೆದಿದ್ದ. ಅಣ್ಣ, ಒಂದು ಲೋಟ ಟೀಗೆ ಎಷ್ಟು? ಐದು ರೂಪಾಯಿ ಕಣಪ್ಪ. ಸುಮ್ಮನೆ ಕೈ ಒಸೆದುಕೊಳ್ಳುತ್ತಾ ನಿಂತಿದ್ದವನ ನೋಡಿ ಕೇಳಿದ. ಯಾಕಪ್ಪ ಏನಾಯಿತು? ಏನಿಲ್ಲ ಅಣ್ಣ, ಅದು ಜಾಗಿಂಗ್ ಬಂದಿದ್ವಿ, ಅಲ್ಲಿ ನಿಂತಿದ್ದಾಳೆ ಅಲ್ವಾ, ಅವಳು ನನ್ನ ಹೆಂಡತಿ, ಟೀ ಕುಡಿಬೇಕು ಅಂತ ಇದ್ದಾಳೆ, ಆದರೆ ನಾನು ಹಣ ತಂದಿಲ್ಲ ಎಂದು ಮುಜುಗರ ಪಡುತ್ತಾ ಅಯ್ಯೋ ಅಷ್ಟೇನಾ, ಕರ್ಕೊಂಡು ಬಾರಪ್ಪ ಆಕೇನಾ, ಒಂದು ಲೋಟ ಟೀ ತಾನೆ. ತುಂಬ thanks ಅಣ್ಣ, ನಾನು ನಾಳೆ ಬಂದು ನಿಮ್ಮ ಹಣ ಕೊಡ್ತೇನೆ ಎಂದು ಹೇಳಿ ಇಂಚರಾಳ ಕಡೆ ಓಡಿದ. ಇಂಚು ಬಾ, ಟೀ ಕುಡಿಯೋಣ. ಅದೇನು ಒಬ್ಬನೇ ಹೋಗಿ ಮಾತನಾಡುತ್ತಿದ್ದೆ? ಏನೂ ಇಲ್ಲ, ನಿಂಗೇನು ಟೀ ಬೇಕು ತಾನೆ? ಆಗಿದ್ದ ಮೇಲೆ ಸುಮ್ಮನೆ ಬಾ ಎಂದು ಹೇಳಿ ಅವಳ ಬಾಯಿ ಮುಚ್ಚಿಸಿದ. ಇಬ್ಬರಿಗೂ ಸ್ಪೆಷಲ್ ಚಾಯ್ ಎಂದು ಅವರ ಮುಂದೆ ಟೀ ಲೋಟವನ್ನು ಇಟ್ಟಿದ್ದರು. Thanks ಅಣ್ಣ ಇಬ್ಬರು ಒಟ್ಟಿಗೆ ಹೇಳಿದರು. ವಾವ್ ಸೂಪರ್ ಅಣ್ಣ, ತುಂಬ ಚೆನ್ನಾಗಿದೆ, ನಾನು ಇನ್ನ ದಿನ ಬರ್ತೀನಿ ಎಂದು ಟೀ ಅನ್ನು ಹೀರುತ್ತಾ ಹೇಳಿದಳು ಇಂಚರ. ಆಯ್ತವ್ವ, ದಿನಾ ಬಾ. Thanks ಅಣ್ಣ, ನಾವಿನ್ನು ಬರುತ್ತೀವಿ ಎಂದು ಹೇಳಿ ನಿಶಾಂತ್ ಇಂಚರಾಳ ಹೊರಡಿಸಿಕೊಂಡು ಹೋಗಿದ್ದ. ನೋಡು, ಬೇಗ ತಯಾರಾಗು, ನಿನ್ನ ಡ್ರಾಪ್ ಮಾಡಿ ನಾನು ಆಫೀಸ್ಗೆ ಹೋಗಬೇಕು ಎಂದು ಮ್ಯಾಗಿ ಮಾಡುತ್ತಾ ಹೇಳಿದ. ಸರಿ, ನಾನೀಗ ಬಂದೆ ಎಂದು ಬಾತ್ರೂಮ್ಗೆ ನಡೆದಳು. ಇಬ್ಬರು ತಯಾರಾಗಿ ಒಟ್ಟಿಗೆ ತಿಂಡಿ ತಿಂದು ಕಾರು ಹೇರಿ ಆಫೀಸ್ ಕಡೆ ಹೊರಟಿದ್ದರು. ಕಾರ್ ಬೇರೆಯ ದಿಕ್ಕಲ್ಲಿ ಹೊರಟಿದ್ದನ್ನು ನೋಡಿ ಯಾವ ಕಡೆ ಹೋಗ್ತಾ ಇದ್ದೀಯಾ? ಚರಿತಾರನ್ನು ಪಿಕ್ ಮಾಡೋಕೆ. ತನ್ನ ಸ್ಕೂಟಿ ಹೊರಟಿದ್ದ ಚರಿತಾಳ ಎದುರು ಕಾರ್ ಬಂದು ನಿಂತಿತು. ಏನ್ ನೀವಾ? ಅವಳ ಕಣ್ಣಲ್ಲಿ ಆಶ್ಚರ್ಯ ಇತ್ತು. ಹಾ ನಾವೇ, ಬಾ ಎಂದಳು ಇಂಚರ ಖುಷಿಯಿಂದ. ನೀವು ಯಾಕೆ ಬರೋಕೆ ಹೋದ್ರಿ? ಇಷ್ಟು ದಿನ ಕೆಲಸ ಅಂತ ನಾನೇ ಬಂದು ಕರೆದುಕೊಂಡು ಹೋಗ್ತಾ ಇದ್ದೆ ಅಲ್ವಾ? ಈಗ ಒಂದೇ ಸಲ ನಿಮ್ಮನ್ನು ಬಿಟ್ಟು ಹೋಗಲು ಆಗುತ್ತಾ? ಅಯ್ಯೋ ಪರವಾಗಿಲ್ಲ ನಿಶಾಂತ್, ನಾನು ನಾಳೆಯಿಂದ ಸ್ಕೂಟಿಯಲ್ಲಿ ಬರುತ್ತೇನೆ. ದಯವಿಟ್ಟು ನೀವು ಇಲ್ಲಿಯವರೆಗೂ ಬರುವ ಕಷ್ಟ ತೆಗೆದುಕೊಳ್ಳಬೇಡಿ ಪ್ಲೀಸ್. ಸರಿ ಚರಿತಾ. ಚರಿತಾ ಹಾಗೂ ಇಂಚರ ಮಾತನಾಡಿದ ಕೂತಿದ್ದರು. ಮೂವರ ಒತ್ತ ಕಾರ್ ಮಾತು ನಗುವಿನೊಂದಿಗೆ ಆಫೀಸ್ ದಾರಿ ಹಿಡಿದಿತ್ತು. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.